ನಯನದೊಳಂ ಯರ್ದೇಯೊಳಂ ನಯನದೊಳಂ ಯರ್ದೆಯೊಳಂ ನಿನ್ನ ಯರ್ದೆಯೊಳಂ ನಿನ್ನಯ ರೂಪ ಇರ್ದಬುದು. ನಯನದೋಳ್ ಯರ್ದೆಯೋಳ ನಿನ್ನಯ ರೂಪ ಇರ್ದಬುದು. ನಿನ್ನ ಮಾತಿರ್ದಪುದು ಎನ್ನಯ ಕಿವಿಯೊಳಗೆ ಇನ ನಂದನ ನಿನ್ನ ಮಾತು ಇದ್ದಪುದು ಎನ್ನಯ ಕಿವಿಯೊಳಗೆ ಇನ ನಂದನ ಇನ ನಂದನ ವಿಯೋಗಂ ಎಂತಾದುದು ವಿಯೋಗಂ ಎಂತಾದುದು ಅರಿಯೇನು ಇನ ನಂದನ ಅರಿಯೇನು ಅಂಗಾಧಿಪತಿ ಅರಿಯೇನು ಅಂಗಾಧಿಪತಿ. ಆ ಆ ಆ ಇಲ್ಲಿ ದುರ್ಯೋಧನ ದುಃಖ ಮತ್ತಷ್ಟು ಜಾಸ್ತಿ ಆಗ್ತದೆ. ನಿನ್ನ ರೂಪ ನನ್ನ ನಯನ ಅಂದ್ರೆ ಕಣ್ಣುಗಳಲ್ಲಿ ಮತ್ತು ನನ್ನ ಎದೆ ಹೃದಯದಲ್ಲಿ ತುಂಬಿಕೊಂಡಿದೆ. ನಿನ್ನ ಮಾತು ನನ್ನ ಕಿವಿಯೊಳಗೆ ತುಂಬಿಕೊಂಡಿದೆ. ವಿಯೋಗ ಅದು ಎಂತಾದುದು ನೋಡಿ, ಇಲ್ಲಿ ಎರಡು ಅರ್ಥ ಬರುತ್ತೆ. ನೀನು ಜೀವಂತವಾಗಿ ಇಲ್ಲದೇ ಇದ್ರೂ ಕೂಡ ನಿನ್ನ ರೂಪ ನನ್ನ ಎದೆಯೊಳಗೆ ಉಂಟು, ನಿನ್ನ ರೂಪ ನನ್ನ ಕಣ್ಣಿನೊಳಗುಂಟು, ನಿನ್ನ ಮಾತು ನನ್ನ ಕಿವಿಯೊಳಗುಂಟು. ಇಂತಹ ಸ್ನೇಹಿತರಾದ ನಮ್ಮಿಬ್ಬರಲ್ಲಿ ಆ ವಿಯೋಗ ಅಂದರೆ ನಿನ್ನ ಅಗಲುವಿಕೆ ಹೇಗಾಯಿತು?
ಅಂತ ದುರ್ಯೋಧನ ಅಳ್ತಾನೆ. ಅಂದರೆ ನೀನಿವತ್ತು ನನ್ನೊಂದಿಗೆ ಇಲ್ಲಿದ್ರು ಕೂಡ ನೀನು ಆಡಿದ ಮಾತುಗಳು, ನಿನ್ನ ರೂಪ, ನೀನು ನನ್ನೊಳಗೆ ನನ್ನೊಂದಿಗೆ ನಡೆದುಕೊಂಡ ರೀತಿ ಅದೆಲ್ಲವೂ ನನ್ನಲ್ಲಿದೆ. ಇವತ್ತು ಬಾಹ್ಯವಾಗಿ ನೀನು ನನಗೆ ಕಾಣಿಸದೇ ಇರಬಹುದು ಇನನಂದನ ಸೂರ್ಯನ ಮಗನೇ, ಆದರೆ ನನ್ನ ಅಂತರಂಗದಲ್ಲಿ, ನನ್ನ ಹೃದಯದಲ್ಲಿ, ನನ್ನ ನಯನಗಳಲ್ಲಿ ನೀನೇ ಕಾಣ್ತಾ ಇದ್ದಿ, ನೀನೇ ಅಡಗಿಕೊಂಡಿದ್ದಿ. ನನ್ನ ಕಿವಿಗಳಲ್ಲಿ ನಿನ್ನ ಮೃದುವಾದ ಮುತ್ತಿನಂಥ ಮಾತುಗಳು ಇನ್ನೂ ತುಂಬಿಕೊಂಡಿದ್ದಾವೆ. ಆದ್ದರಿಂದ ಇಷ್ಟೊಂದು ಪ್ರೀತಿ ಆತ್ಮೀಯತೆ ಇದ್ದಂಥ ನೀನು ನನ್ನನ್ನು ಹೇಗೆ ಬಿಟ್ಟು ಹೋದಿ ನೋಡಿ, ಇದನ್ನೆಲ್ಲ ಮರೆತು ಬಿಟ್ಟಿಯೋ, ಇದೆಲ್ಲ ನಿನ್ನ ನೆನಪು ಹೋಯ್ತೋ? ಇನ್ನೊಂದು ಅರ್ಥ ಕಾಣ್ತದೆ, ಹೇಗೆ ನನ್ನನ್ನು ನೀನು ಅಗಲಿದಿ? ಆದರೂ ಕೂಡ ನಾನು ನಿನ್ನನ್ನು ಬಿಡುವುದಿಲ್ಲ, ನನ್ನ ಹೃದಯದೊಳಗೆ ನನ್ನ ಇಟ್ಕೊಳ್ತೇನೆ ಅಂತ ದುರ್ಯೋಧನ ಕರ್ಣನ ಬಗ್ಗೆ ತನಗಿರತಕ್ಕಂಥ ಅಪಾರವಾದ ಪ್ರೀತಿಯನ್ನು, ತಮ್ಮ ಗೆಳೆತನವನ್ನು ನೆನಪಿಸ್ಕೊಳ್ತಾನೆ.